And splashdown, Crew nine back on Earth.
ಇಡೀ ಮನುಕುಲವೇ ಸಮಾಧಾನದಿಂದ ನಿಟ್ಟುಸಿರು ಬಿಟ್ಟಿದೆ. ಕಳೆದ ಒಂಬತ್ತು ತಿಂಗಳಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಲುಕಿ ಭೂಮಿಗೆ ಮರಳೋದು ಯಾವಾಗ ಎಂಬ ಅನಿಶ್ಚಿತತೆಯಿಂದ ಒದ್ದಾಡ್ತಾ ಇದ್ದ ಗಗನಯಾತ್ರಿಗಳಾದ ಸುನೀತಾ ವಿಲಿಯಮ್ಸ್ ಮತ್ತು ವಿಲ್ಮೋರ್ ಇಂದು ಮುಂಜಾನೆ ಸೂರ್ಯ ಉದಯಿಸೋದಕ್ಕೂ ಮುನ್ನವೇ ಭೂಮಿಯ ಮಡಿಲು ಸೇರಿದ್ದಾರೆ. ಈ ಮೂಲಕ ಅವರ ಆಗಮನಕ್ಕಾಗಿ ಕಾಯ್ತಾ ಇದ್ದ ಇಡೀ ಜಗತ್ತು ನಿರಾಳತೆ ಅನುಭವಿಸಿದೆ. ಭಾರತ ಮೂಲದ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್, ಅಮೆರಿಕ ಮೂಲದ ವಿಲ್ಮೋರ್ ಹಾಗೂ ಇತರೆ ಇಬ್ಬರು ಗಗನಯಾತ್ರಿಗಳನ್ನ ಹೊತ್ತ ಸ್ಪೇಸ್ ಎಕ್ಸ್ ಕ್ಯಾಪ್ಸುಲ್ ಇಂದು ಬೆಳಗಿನ ಜಾವ ಫ್ಲೋರಿಡಾ ಕರಾವಳಿಯನ್ನ ತಲುಪಿದೆ. ಕ್ಯಾಪ್ಸುಲ್ ಬಂದು ಸಮುದ್ರದಲ್ಲಿ ಇಳಿತಾ ಇದ್ದಂತೆ ಅಲ್ಲಿ ಮೊದಲೇ ಸನ್ನದ್ಧರಾಗಿದ್ದ ಸಿಬ್ಬಂದಿಯು ಅದನ್ನ ಒಂದು ಹಡಗಿಗೆ ವರ್ಗಾಯಿಸಿದ್ದಾರೆ. ಆ ಹಡಗಿನಲ್ಲಿ ಒಂದು ಹಂತದ ತಪಾಸಣೆ ಮುಗಿಸಿದ ಬಳಿಕ ಗಗನಯಾತ್ರಿಗಳನ್ನ ಹ್ಯೂಸ್ಟನ್ನಲ್ಲಿರುವ ನಾಸಾದ ಜಾನ್ಸನ್ ಸ್ಪೇಸ್ ಸೆಂಟರ್ನ ಆಸ್ಪತ್ರೆಗೆ ಒಯ್ಯಲಾಗಿದೆ. ಅಲ್ಲಿ ಸುನೀತಾ ಮತ್ತು ವಿಲ್ಮೋರ್ ಅವರನ್ನ ವೈದ್ಯಕೀಯ ತಪಾಸಣೆಗೊಳಪಡಿಸಿದ ಬಳಿಕ ಚಿಕಿತ್ಸೆ ಆರಂಭಿಸಲಾಗಿದೆ ಅಂತ ಮೂಲಗಳು ತಿಳಿಸಿವೆ. ಈ ಮಿಷನ್ ಸ್ಪೇಸ್ ಎಕ್ಸ್ ಮತ್ತು ನಾಸಾ ನಡುವಿನ ವಿಶೇಷ ಸಾಧನೆಯಾಗಿದೆ. ಡ್ರ್ಯಾಗನ್ ಕ್ಯಾಪ್ಸ್ಯೂಲ್ ಅಮೆರಿಕಾದಿಂದ ಖಗೋಳ ವಿಜ್ಞಾನಿಗಳನ್ನ ಬಾಹ್ಯಾಕಾಶಕ್ಕೆ ಕೊಂಡೊಯ್ಯುವ ಮತ್ತು ಹಿಂತಿರುಗಿಸುವ ಪರಿಪೂರ್ಣ ಸಾಮರ್ಥ್ಯ ಪಡೆದುಕೊಂಡಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ನಾಸಾ ಸ್ಪೇಸ್ ಶಟಲ್ ಯೋಜನೆ ನಿಲ್ಲಿಸಿದ ನಂತರ ಅಮೆರಿಕನ್ ಖಗೋಳ ವಿಜ್ಞಾನಿಗಳು ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣಿಸಲು ರಷ್ಯನ್ ಸೋಯುಜ್ ಕ್ಯಾಪ್ಸ್ಯೂಲ್ಗಳನ್ನ ಅವಲಂಬಿಸಬೇಕಾಗಿತ್ತು. ಸ್ಪೇಸ್ ಎಕ್ಸ್ನ ಯಶಸ್ಸು ರಷ್ಯಾ ಅವಲಂಬನೆಯನ್ನ ಕಡಿಮೆ ಮಾಡಿದೆ. ನಾಸಾ ಮತ್ತು ಸ್ಪೇಸ್ ಎಕ್ಸ್ ಮುಂದಿನ ಮಿಷನ್ಗಳಿಗೆ ಸಿದ್ಧತೆ ನಡೆಸಲಿವೆ. ಡ್ರ್ಯಾಗನ್ ಕ್ಯಾಪ್ಸ್ಯೂಲ್ಗಳು ಭವಿಷ್ಯದಲ್ಲಿ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೆಚ್ಚಿನ ಸಿಬ್ಬಂದಿ ಮತ್ತು ಸಾಮಗ್ರಿಗಳನ್ನು ಸಾಗಿಸಲು ಬಳಕೆಯಾಗಲಿವೆ. ಇದು ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಹೊಸ ಅಧ್ಯಾಯ ಎನಿಸಿಕೊಳ್ಳಲಿದೆ. ಈ ಮಿಷನ್ನ ಯಶಸ್ಸು ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಮಾನವ ಸಾಮರ್ಥ್ಯ ಮತ್ತು ತಾಂತ್ರಿಕ ಪ್ರಗತಿಯನ್ನ ಮತ್ತೊಮ್ಮೆ ಸಾಬೀತುಪಡಿಸಿದೆ.